ಈ ಒಂದು ಅದ್ಭುತವಾದ ಕ್ಷಣಕ್ಕೆ ಭಾರತವೇ ಸಾಕ್ಷಿಯಾಗಿದೆ.
ಇಲ್ಲ ಬೇಕು ನನಗೆ. ಮೊಬೈಲ್ ಯಾಕೆ ಕೆಳಗೆ ಹಿಡ್ಕ?
ಹ್ಮ್
ನಾವೇನು ಭಯ ಬಿದ್ದು ಇದು ಮಾಡ್ತಾ ಇಲ್ಲ.
ಆಧಾರ ಅದೇ.
ಹಾಂ, ಆಧಾರ ಅದೇ, ನೀವು ಆಧಾರ ಅದೇ ತಕ ಹೋದ.
ನಾವು ಅದರ ತಕ
ಹಾಂ, ಎಲ್ಲ ಫೋಟೋ ಅವ್ರು. ನೀವು ಮಾತಾಡಬೇಡಿ, ನಿಮ್ಗೆ ಎಷ್ಟಿತ್ತು ಅಷ್ಟು ಮಾತಾಡಿ ಸಾಕು, ಅವ್ರು ಮಾತಾಡ್ತಾರೆ.
ಅವ್ರು ಮಾತಾಡುದು ಅಧ್ಯಕ್ಷರು ಅವ್ರು ಮಾತಾಡ್ರು.
ಹಾಂ, ಸದಸ್ಯರು ನಮಗೆ ಲೋನ್ ಕೊಡೋದು ಅವರನ್ನು ಕರ್ಕೊಬರಲ್ಲ, ಅವ್ರನ್ನ ಸದಸ್ಯರನ್ನು ನಮಗೇನು ಮುಖಮಾರಿ ಮಾಡಲ್ಲ.
ಸರಿಗೆ ನಿಮ್ ಜೊತೆ ಮತ್ತು ನಿಮ್ಮ ಮೇಡಮ್ ಜೊತೆ ನಾನೇ ಮಾತಾಡಿದಲ್ಲ ಮೂರ್ ಲಕ್ಷ ಕೊಡೋ
ಹ್ಞೂ, ಹೌದೌದು, ಮಾತಾಡಿ. ನೀವು ಮೂರು ಲಕ್ಷ ಕೊಡಲಿಲ್ಲ ಅಂತ ಹೇಳಿದ್ರೆ ಕಟ್ಟುದಿಲ್ಲ ಅಂತಿಲ್ಲ.
ಹಾ, ಆಯ್ತು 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 ಆಯ್ತು, ಕೂತ್ಕೊಳ್ಳಿ.
ಬಿ ಸಿ ಶುಲ್ಕ ಯಾರದ್ದು, ಏನು ಚಾರ್ಜಸ್?
ಆ ಮೊಬೈಲ್ ಅನ್ನ ಕೆಳಗಿಟ್ಟು ಕೂತ್ಕೊಳ್ಳಿ.
ಮೊಬೈಲ್ ಇಲ್ಲ ನಮ್ಗೆ, ಇದು ಬೇಕು. ನಾಲ್ಕು ಜನಕ್ಕೆ ಅನುಕೂಲ ಆಗ್ಬೇಕು, ನಾಲ್ಕು ಜನಕ್ಕೆ ಕಳಿಸ್ತೀವಿ, ನಾಲ್ಕು ಜನಕ್ಕೆ ಅನುಕೂಲ ಆಗ್ಬೇಕು.
ನಿಮ್ಗೆ ಏನ್ ಅನ್ಯಾಯ ಆಗಿದೆ ಅಂತ
ಅನ್ಯಾಯ ತೋರಿಸಿದ್ರೆ ಬಿ ಸಿ ಚಾರ್ಜ್ ಅಂತಂದು ಹೇಳಿ, ಸೇವಾ ಶುಲ್ಕ ಅಂತಂತೇಳಿ.
ಇಲ್ಲಿ ಬಂದಿದ್ದಾರೆ ಮಾತಾಡ್, ನೀವು ಕೂತ್ಕೊಳ್ಳಿ ಬನ್ನಿ.
ಹಾಂ, ಮಾತಾಡಿ ಹೇಳಿ, ನಮ್ಗೆ ಉತ್ತರ ಕೊಡಿ. ನಮ್ಗೆ ನಮಗೆ ಬಾಯಲ್ಲಿ ಹೇಳ್ರೆ ನಮ್ಗೆ ಅರ್ಥ ಆಗ್ತಿಲ್ಲ, ನಾಳೆಗೆ ಏನಂತಲೇ ಆಗುತ್ತೆ.
ನೀವು ಆ- ನೀವು ಮೊಬೈಲ್ ಕೆಳಗಿಟ್ಟು ಕೂತ್ಕೊಂಡ್ರೆ ನಿಮ್ಗೆ ಉತ್ತರ ಕೊಡ್ತೀವಿ.
ಇಡೋಕೆ ಸಾಧ್ಯನೇ ಇಲ್ಲ, ನಮ್ಗೆ ಬೇಕು ಉತ್ತರ ಕೊಡಿ.
ಹಾ ಹಾ
ಎಲ್ಲ ನಾಲ್ಕು ಜನಕ್ಕೆ ಗೊತ್ತಾಗಿ ಏನು ಎಲ್ಲರೂ ಮನೆಗೆ ಹೋಗಿ ಉತ್ತರ ಕೊಡೋಕೆ ಆಗ್ತಿಲ್ಲ ನಿಮಗೆ. ಬಿ ಸಿ ಚಾರ್ಜಸ್ ನಾವು ಕಟ್ಟೋದು ಲೋನ್ ದುಡ್ಡಲ್ಲಿ ಎಲ್ಲೆಲ್ಲ ಹೊತ್ತ.
ನೀವು ಪಾಪ ರಾಘವೇಂದ್ರ ನಿಮ್ಗೆ ಇಡೀ ನಿಮ್ಮ ಶಂಕರನಾರಾಯಣ ಉಳ್ಳೂರ್ನವರೆಲ್ಲ ಗ್ರಾಂಟ್ ಕೊಟ್ಟಿದ್ದಾರೆ.
ಹಾಂ, ಶಂಕರನಾರಾಯಣ ಎಲ್ಲರೂ ತಯಾರಾಗಿ ರೆಡಿಯಾಗಿದ್ರು, ಈಗ ಎಲ್ಲ ರೆಡಿಯಾಗಿದ್ರು.
ರಾಘವೇಂದ್ರ ಒಬ್ಬರಿಗೆ ಗ್ರಾಂಟ್ ಕೊಟ್ಟಾರೆ ಅಲ್ವಾ, ಎಲ್ಲ ವಹಿಸ್ಕೊಟ್ಟಿದ್ದಾರೆ.
ರಾಘವೇಂದ್ರ ಒಬ್ಬರೇ ಅಲ್ಲ ಪಾಪ.
ಓ ಅಧ್ಯಕ್ಷರೇ, ರಾಘವೇಂದ್ರ ಒಬ್ರಿಗೆ ಹ್ಮ್, ಎಲ್ಲ ವಹಿಸ್ಕೊಟ್ಬಿಟ್ಟಿದ್ದಾರೆ ಎಲ್ಲರೂ.
ಹ್ಞೂ ಹ್ಞೂ ಅವ್ರಿಗೆ ಪಾಪ ಹೇಳೋಕ್ಕಾಗ್ತಿಲ್ಲ, ಅವ್ರಿಗೆ ಕೆಲವ್ರಿಗೆ ಗೊತ್ತಾಗ್ತಿಲ್ಲ.
ಪಾಪ ಎಲ್ಲರದು ಎಲ್ಲರ ಬಾಯಿ ಮೂಕು, ಇವರಿಗೆ ಮಾತ್ರ ದೇವ್ರ ಬಾಯಿ
ಹ್ಞೂ,
ಅಲ್ಲ, ಇಷ್ಟು ವರ್ಷ ಎಲ್ಲ ಗೊತ್ತಾಯ ಗೊತ್ತಾಯಿಲ್ಲ,
ಕೊಡ್ತಾರೆ.
ಇಷ್ಟು ವರ್ಷ ಗೊತ್ತಿಲ್ಲ, ಅಲ್ಲಿಂದ ಹಗರಣ ಗೊತ್ತಿಲ್ಲ ನಮಗೆ.
ಎಂತ ಗೊತ್ತಿಲ್ಲ.
ಹಾಂ, ಯಾವ ನಮ್ಮನೆ ಮಾಡ್ತಾರಂದೇಳಿ ಈಗ ಹೊರ ಮೇಲೆ ಗೊತ್ತಾದ್. ನಾವು ಮೊನ್ನೆ ಧರ್ಮಸ್ಥಳಕ್ಕೆ ಹೋಗಿ ಬಂದ್ರೆ ಅಲ್ಲಿ ಏನು ಮಾಡುತ್ತೆ ಏನಾಗ್ತಂದೇಳಿ.
ಹ್ಮ್ ಹ್ಮ್.
ಸಂಘ ಒಂದು ದೇವ್ರ ಹೆಸರು ಇಟ್ಕೊಂಡು ನಮ್ಮನ್ನ ಲೂಟಿ ಮಾಡೋದು ಅಷ್ಟೇ.
ವರ್ಷ ಆಯ್ತು, ಇಷ್ಟು ಗೊತ್ತಿಲ್ಲ.
ಇಷ್ಟು ದಿನ ಗೊತ್ತಿಲ್ಲ, ಈಗ ಅವನು ಹೆರ್ಗೆ ಬಂದ್ರ ಮೇಲೆ ಗೊತ್ತಾಯ್ತು, ಸಂತೋಷ ಹೆರ್ಗೆ ಬಂದ್ರ ಮೇಲೆ ಗೊತ್ತಾಯ್ತು ನಮಗೆ ಒಂಬತ್ತು ತಿಂಗಳಿಂದ.
ನೀವು ಮೊಬೈಲ್ ಬದಿಗಿಟ್ಟು
ಬದಿಗೆ ಇಡುವುದಿಲ್ಲ ಮೇಡಮ್, ನನ್ನ ಮೊಬೈಲು, ನನ್ನ ಮನೆ, ನನ್ನ ಜಾಗ, ನನ್ನ ಇಷ್ಟ. ಸಾಲದ್ದು ನೀವು ಕೋರ್ಟಿಗೆ ಹಾಕಿ.
ಅದಕ್ಕೆ ಇಲ್ಲಿ ತಕೊಂಡ್ಬಂದದ್ದಾ ಇದನ್ನೆಲ್ಲ ಹೇಳಕ್ಕೆ ತಕೊಂಡ್ಬಂದ.
ಹಾಂ ಹಾಂ, ಎಲ್ಲ ಹೇಳೋಕೆ, ಯಾಕಂದ್ರೆ ಅಲ್ಲಿ ಹೇಳೋಕೆ ನಿಮಗೂ ನಾವು ಹೇಳ್ರೆ ನಿಮಗೂ ಬೇಜಾರತ್ತೆ, ನೀವು ಹೇಳ್ರೆ ನಮಗೂ ಬೇಜಾರತ್ತೆ. ಇಲ್ಲಾರ ಇದೇ ಜಾಗದಾಗಲ್ಲ ಹೇಳದ್ದು, ಇದೇ ಜಾಗಕ್ಕೆ ಬನ್ನಿ, ಎನಿ ಟೈಮ್ ನಾವು ಇಲ್ಲಿರೋದು, ಎನಿ ಟೈಮ್ ಅಲ್ಲಿರುತ್ತೆ, ಅಲ್ಲಿ ಕರೆದಾಗ ನಾವು ಎನಿ ಟೈಮ್ ಬರುತ್ತೆ.
ಹ್ಮ್ ಹ್ಮ್
ಈ ಕಡೆ ನೀವು ಯಾರು ಇನ್ಫಾರ್ಮ್ ಮಾಡಿರಿ ಇವತ್ತು ಬರ್ತೀವಿ ಅಂದರೆ, ನಾನು ಇವತ್ತು ಮದುವೆ ಇತ್ತು ಹೋಗ್ಲಿಲ್ಲ ಭಾಸ್ಕರ್ ಶೆಟ್ಟರ್ ಮಗಂದು, ನೀವು ಹೋಯ್ರಿ ಏನು ಮಾಡ್ತಿದ್ರಿ, ಮದುವೆ ಮನೆ ಬರ್ತೀರಾ ಹೇಳ್ಬೇಕು, ಒಂದು ಇನ್ಫಾರ್ಮ್ ಮಾಡ್ಬೇಕು. ಅದು ನಿಮ್ಮ ಹತ್ರ ಇಲ್ಲ. ನೀವು ಮತ್ತೆ ಎಲ್ಲ ಹೇಳ್ತೀರಿ.
ಇನ್ಫಾರ್ಮ್ ಮಾಡಿದ್ರ
ಅಲ್ಲ, ನೀವೀಗ ಅಂಗಡಿ ಅಭಿವೃದ್ಧಿ ಸಾಲ ತಕೊಂಡಲ್ಲ ರಾಘವಣ್ಣ, ಅದು ಕಟ್ಟು ನಮ್ಮ ಸಹಜನೇ.
ನಾನು ಸಾಲ ಕಟ್ಟೋಕೆ ಇವತ್ತಿಗೂ ಆತಿಲ್ಲ ಅಂತ ಹೇಳಿದ್ರೆ ಅದು ನಿಮ್ಗೆ ಉತ್ತರ ಕೊಟ್ರ ಮೇಲೆ ಕಟ್ತೀವಿ, ನಿಮ್ಮ ಹತ್ರ ಉತ್ತರ ಕೊಡೋಕಿಲ್ಲ. R B I licence copy ಕೊಡಿ. ಹಾಂ, ಲೇವಕಾಯ್ದೆ ಪ್ರಕಾರ ಕರ್ನಾಟಕದ ಸರ್ಕಾರದಲ್ಲಿ ಏನು ವ್ಯವಹಾರ ಮಾಡ್ಕೋದು ಬಡ್ಡಿ ದಂಧದ ಕೊಡಿ.
ಅಯ್ಯಯ್ಯಯ್ಯೋ.
ವಾರಕ್ಕೆ ತಿಂಗಳಿಗೆ ನಾಲ್ಕು ಸತಿ ಕಟ್ಟುವ ಅವಶ್ಯಕತೆ ಎಲ್ಲೂ ಇಲ್ಲ. ತಿಂಗಳಿಗೆ ಹಾಕಿ ಕೊಡಿ, ಬ್ಯಾಂಕ್ ಆಫ್ ಬರೋಡ ಕಟ್ಟುವ.
ಸಾಲ ತಗೊಳ್ಳೋಕೆ ನಿಮ್ಗೆ ಇದೆಲ್ಲ ಜ್ಞಾನ ಇರ್ಲಿಲ್ಲವಾ?
ಈಗ ಈಗ ಗೊ ಜಾನ ಇದನ್ನು ಯಾರಿಗೂ ನೋಡಿ, ಯಾರಿಗೂ ಫ್ರಾಡ್ ಆದ ಮೇಲೆ ಗೊತ್ತಾಗೋದು, ಫಸ್ಟಿಗೆ ಗೊತ್ತಾಗೋದಿಲ್ಲ ಯಾರಿಗೂ, ಫಸ್ಟಿಗೆ ಯಾವುದು ಗೊತ್ತು ತಿಳುವಳಿಕೆ ಆಗೋದಿಲ್ಲ.
ಈಗ ಜ್ಞಾನ ಓ ಪಾಪ, ಆ, ಪಾಪ ಈಗ ನೀವು ಮುಳುಗಿ ಹೋದದ್ದಲ್ಲ, ಈ ಸಾಲ ಎಲ್ಲ ಆರ್ ಲಕ್ಷ ತಗೊಂಡ್ರ ಮೇಲೆ ಮುಳುಗಿ ಹೋದದ್ದು ನೀವು.
ಹ್ಞೂ ಹಾಂ ಹಾಂ, ಎಲ್ಲರಿಗೂ ಅಷ್ಟೇ. ನಾವು ಇಷ್ಟು ವರ್ಷ ಸುಮ್ಮನೆ ಕುರಿಗಳ ಥರ ನೀವು ಹೇಳ್ದಂಗೆ ಕಣ್ಕೊಬಂದು ಏನು ನೀವು ಒಬ್ರೊಬ್ರು ಬಂದರೆ ಭಯ ನಮ್ಗೆ, ಅಯ್ಯೋ ಒಂದು ದೇವ್ರ ಭಕ್ತಿಯಿಂದ, ನಿಮ್ಮ ಮೇಲಲ್ಲ.
ಪಾಪ.
ಧರ್ಮಸ್ಥಳ ಧರ್ಮಸ್ಥಳ ಅಂದೇಳಿ, ಧರ್ಮಸ್ಥಳ ಅಲ್ಲ ಈಗ.
ಹೇಳಿ, ಹತ್ತು ಸಲ ಹೇಳ್ಬೇಕು ನೀವು ಈ ಮಾತನ್ನ, ನೂರು ಬಾರಿ ಹೇಳಿ, ನೀವು ನೂರು ಬಾರಿ ಹೇಳಿ.
ಹಾಂ, ಗೊತ್ತಾಗತ್ತೆ ಅದು ಎಲ್ಲರಿಗೂ ಗೊತ್ತಾಗ, ಇನ್ನು ಎದ್ದಿನ ಇಲ್ಲಲ್ಲ. ಹಾಂ, ಅದಕ್ಕೆ ಎದ್ದಿನ ಇಲ್ಲ
ಹೆಚ್ಚಿನ ಇಲ್ಲ ಮಾತ್ರ ಹೋಗುದು.
ಹೆಚ್ಚು ದಿನ ಇಲ್ಲ, ಕರೆಕ್ಟ್ ಮಾತ್ರ,
ನೋಡಿ, ಅಲ್ಲ ಬಂದಿದ್ದದ ಇನ್ನೇನಿಲ್ಲ. ಹಾಂ ಹಾಂ,
ಇನ್ನೇನಿಲ್ಲ. ಅದೇ ಕರೆಕ್ಟ್. ನೂರು ಸಲ ಹೇಳ್ಬೇಕು ಈ ಮಾತನ್ನ ನೀವು.
ಹೌದು, ಆಯ್ತು ನೋಡು.
ಹಾ, ಹೇಳಿ ಹೇಳಿ. ಹಾ, ಅಂಗಡಿಗೆ ಬೇಕು, ಆ ಎಂತದು ಶಬರಿಮಲೆ ಹೋಗಕ್ಕೆ ದುಡ್ಡಿಲ್ಲ,
ಹ್ಞೂ ಶಬರಿಮಲೆಗೆ ಒಬ್ಬ ದುಡ್ಡಿಲ್ಲ ಅಂತ ತಗೊಳ್ಳಿಲ್ಲ, ಅಂಗಡಿ ಬೇಕಂತ ತಗೊಂಡಿದ್ದು, ತಗೊಳ್ಳಿಲ್ಲ ಅಂತ ಹೇಳಿಲ್ಲ, ಸಾಲ ಇದ್ದದ್ದು ಹೌದು, ಇಲ್ಲ ಅಂತೇಳಿ ನಾವು ಯಾವ ವಿಡಿಯೋದಾಗಲೂ ಹಾಕ್ಲಿಲ್ಲ.
ತಗೊಂಡಿಲ್ಲ, ನನ್ ಮರ್ಯಾದೆ ಉಳಿಸಿ ನನ್ ಮರ್ಯಾದೆ ಉಳಿಸಿ ಅಂತ ಇಡೀ ಹೆಂಡತಿ ಏನ್ ಮಂಗಳ ಕೇಳಿಲ್ಲವ?
ಕಟ್ಟೋಕೆ ನಮ್ಗೆ ಉತ್ತರ ಕೊಡಿ.
ಹಾ
ಹಾ ಅದೇ ಹಾ
ಹಾಂ
ಕಸ್ತೂರಿ ಹೇಳಿಲ್ಲನ
ಅಷ್ಟೇ. ಇದು ಇವ್ರಿಗೆ ಸಾಲ ಕೊಟ್ಟದಲ್ಲ.
ಹಾಂ
ಹಾ
ಶಬರಿಮಲೆ ಹೋಗಕ್ ನಂಗೆ ದುಡ್ಡಿಲ್ಲ,
ನೀವು ಯಾವುದಕ್ಕೆ ಸಾಲ ಕೊಟ್ಟರೆ ನಾವು ಅಲ್ಲ ಅಂತ ನಾವು ಹೇಳುವುದಿಲ್ಲ, ಸಾಲ ತಗೊಳ್ಳಿಲ್ಲ ಅಂತ ಹೇಳ್ತಾ ಇಲ್ಲ, ಕಟ್ಟು ಗಡಿ ಅಂತೇಳಿ ಇವತ್ತು ಹೇಳ್ತಾ ಇಲ್ಲ, ಅದಕ್ಕೆ ಉತ್ತರ ಕೊಡಿ.
ಆಗ
ಮಾತಾಡಿ ಸುಶೀಲಕ್ ಮಾತಾಡಿ. ನಿಮ್ಗೆ ಸಾಲ
ಆಗದೆ
ಅವ್ರೇನು ಮಾತಾಡುತ್ತೆ?
ಕೊಟ್ಟಲ್ಲ ಇವ್ರು ಮಾತಾಡಿ.
ನಾನು ಕೊಟ್ಟರೆ ಅವ್ಳು ಕೊಟ್ಟೋದು.
ನಮ್ ಗಂಡನ ಮರ್ಯಾದೆ
ಅವ್ರು ಕೊಟ್ರೆ ಅವ್ರು ತಗೊಂಡದ್ ಅವ್ರ
ಹಾಂ
ಉಳಿಸ್ಲಿಕ್ಕೆ ದುಡ್ಡು ಕೊಡು,
ಸದಸ್ಯರು
ತಗೊಂಡಿದ್ದಾರೆ
ನಾನು
ಅಂತ ಹೇಳ್ದ ಅವ್ರ
ಎಲ್ಲ
ಶಬರಿಮಲೆ ಹೋಗೋ ದುಡ್ಡು ಬೇಕು
ಹಾಕಂಡ
ಹೌದು, ಏನೋ ಎಲ್ಲರೂ ಮಾತಾಡ್ಲಕ್ಕ.
ಅಲ್ಲ ಅಲ್ಲ ಶಬರಿಮಲೆ ಹೋಗಲ್ಲ, ಅದಕ್ಕೂ
ನನ್ನ ಸಂಘದವ್ರು ಇದ್ರಾ? ಇಲ್ಲಲ್ಲ.
ಯಾವ ಸಂಘ
ಸೇರ್ಸಿ ನಿಮ್ಗ್ ಸಾಲ ಕೊಡೋದಿಗೆ ಅವ್ರಿಗೆ
ಯಾರು ನನ್ನ ಸಂಘದ ಯಾರು ಕರ್ಕೊಂಬಂದಿರಿ?
ನಿಮ್ ಸಂಘ ನಾನು ಹೇಳಿಲ್ಲ,
ಹಾಂ ಮತ್ತೆ ಬೇಕಲ್ಲ.
ಶಬರಿಮಲೆ ಹೋಗ್ಬೋದು ಬೇಡ.
ಅದೇ ನಾವು ನಮ್ಮ ಸಂಘದವ್ರು ಮೊನ್ನೆ ವೀಡಿಯೋ ಎಲ್ಲ ಅಂಗಡಿ ಒಂದು ವೀಡಿಯೋ ಮಾಡ್ಕೊ ಹೋದ್ರೆ ಎಲ್ಲಿದ್ರು?
ಬತ್ರಿ ಅವ್ರಿಗೆ ಹೇಳಿ ಬರ್ಲಿಲ್ಲ ಅತ್ತೆ.
ಹಾಂ ಬ ಯಾಕೆ ಹೇಳೋಕೆ ನಿಮಗೆ?
ನೀವೆಲ್ಲ ಬೇಡ ಮಾರ್ರಿ, ನೀವು ಒಳ್ಳೆಯವರಲ್ಲ
ಹೇಳಿ ಕರ್ಸಿ, ನನ್ನ ಸಂಘದವ್ರು ಕರ್ಸಿ, ಉತ್ತರ ಕೊಡಿ.
ಬತ್ರ ಕಸ್ರು ಬತ್ರ
ಈ ನಮೂನಿ ಎಲ್ಲ ಮಾಡಿ. ಆ ಈಗ ನಿಮ್ ಜೊತೆ ಜಗಳಕ್ ಬಂದದಂತೂ ಅಲ್ಲೇ ಒಂದ್ ಒಳ್ಳೆ ರೀತಿಯಲ್ಲಿ ಮಾತುಕತೆ ಮಾಡುವ
ಜಗಳ ಮಾಡೋಕ್ಕಿಲ್ಲ ನಿಮ್ಮ ಹತ್ರ. ಜಗಳ ಮಾಡೋಷ್ಟು ನಿಮ್ಮ ಹತ್ರ ಪವರ್ ಇದ್ರೆ ಜಗಳ ಮಾಡ್ತಿದ್ರಿ.
ಜಗಳ ಮಾಡೋದು ನೀವು ಮೂರ್ ಲಕ್ಷ ನಾಲ್ಕು ಲಕ್ಷ ತಕೊಂಡರಿಗೆ ನಿಮ್ ಪವರ್,
ಮುಂದಿನ ಸ್ಟೆಪ್ ತಗೊಂಡು
ನಮ್ಗೆ ಹೌದು, ನಮ್ಗೆ ಧೈರ್ಯ ಇತ್ತು ನಿಮ್ಮಲ್ಲಿ, ನಿಮ್ಮಲ್ಲಿ ಕರೆಕ್ಟ್ ಕಳಪೆ ಇತ್ತು ಅಂದಕ್ಕೆ ನಮ್ಗೆ ಧೈರ್ಯ ಇತ್ತು ಅಷ್ಟೇ.
ಭಕ್ತರಿಗೆ ಪವರ್ ಅಲ್ಲ.
ನೀವು ತೋರಿಸಿ ಅದು ಕಳಪೆ ಅಲ್ಲ ಅಂದ್ರೆ, ಕಳಪೆ ಅಲ್ಲ ಅಂದ್ರೆ ತೋರಿಸಿ ನನಗೆ. ನೀವು ಕಂಪ್ಲೇಂಟ್ ಲೋನ್ ಕಟ್ಟುಕಾತಿಲ್ಲ ಅಂದ್ರೆ ಇವತ್ತು ಹೇಳ್ತಾ ಇಲ್ಲ ನಾನು, ಯಾವ ವಿಡಿಯೋದಲ್ಲೂ ಲೋನ್ ಕಟ್ಟುಕಾತಿಲ್ಲ ಅಂತ ಹೇಳ್ತಾ ಇಲ್ಲ.
ಐದೂವರೆ ಲಕ್ಷ ರೂಪಾಯಿ ಲೋನ್ ಇಟ್ಕೊಂಡು ಲೋನ್ ಕಟ್ಟು ಕಾಯಿಲೆ ಈ ಡ್ರಾಮಾ ಎಲ್ಲ ಮಾಡೋದು ನಿಮ್ಮ ಹತ್ರ ಆಗೋದಿಲ್ರಿ, ನಿಮ್ಮ ಹತ್ರ ದುಡ್ಡೇ ಇಲ್ಲ ಇರ್ಬೇಕು.
ನೀವು ಆರ್ ಬಿ ಐ ಲೈಸೆನ್ಸ್ ತೋರಿಸಿ, ಆ ಕಾಪಿಯಲ್ಲಿ ನಮ್ಮ ದುಡ್ಡು ಅಷ್ಟು ಕಟ್ಟಾದ್ದಿಲ್ಲ ಅಂತ ತೋರಿಸಿ, ನೀವು hockey.
ಹಾ, ಆರ್ ಬಿ I ರೂಲ್ಸ್ನೆಲ್ಲ ಕೇಳುವಷ್ಟು ಏನು
ಹ್ಞೂ ಕೇಳ್ಕ ಕೇಳ್ಕಂದ್ರೆ ನಾವು ನಾವು ಸಂಘದ ಸದಸ್ಯರೇ, ನಾವು ಕಟ್ಟರೆ ಮಾತ್ರ ನಿಮ್ಮ ಸಂಘ ನಡೆಯೋದು, ಅದು ತಿಳ್ಕೊಳ್ಳಿ. ಕೇಳ್ದೇನೇನು ಪೂರ ನೀವು ಕೇಳೋದನ್ನೇ ಕಟ್ತವ್ರೆ.
ಏನ್ ಮಾತಾಡ ಲಕ್ಷ ಗಟ್ಲೆ ತಗೊಂಡು ಹಿಂಗ್ ಮಾತಾಡ್ತೀರಲ್ಲ.
ಹಾಂ ಮತ್ತೆ ಏನು ಮಾತಾಡ್ತೀರಿ ಅಂದರೆ ತಗೋ ತಗೊಂಡ್ರೆ ಅಂದ್ರೆ ಇದಕ್ಕೆ ಉತ್ತರ ಕೊಡಿ ಸರ, ಅದು ಕಟ್ಟಾದ್ದು.
ಐದೂವರೆ ಲಕ್ಷ ಐದೂವರೆ ಲಕ್ಷ
ಇರ್ಲಿ ಬಿಡಿ,
ಹಾಂ ಹಾಂ
ಐ
ನೀವು ಸಾಲ ತಗೊಳ್ಳುವಾಗ ಕೇಳಿದ್ದೀರಿ ಇದನ್ನ ಅಲ್ಲ?
ಕೇಳೋದು ನಮ್ಗೆ ಗೊತ್ತಿಲ್ಲ ಇಷ್ಟು ಅಂತೇಳಿ.
ಈಗ ಈಗ ನೀವು ಎಷ್ಟು ಕಟ್ಟಿದ್ದೀರಿ?
ಈಗ ಮಾಹಿತಿ ಬಂದಿತ್ತು ನಮಗೆ.
ಈಗ ಮೊನ್ನೆ ಮೊನ್ನೆ ಮೂರ್ ಲಕ್ಷ ತಗೊಂಡು ಎಷ್ಟು ಕಟ್ಟಿದ್ದೀರಿ?
ಮೂರು ಲಕ್ಷ ಎರಡು ಸಾವಿರದ ಒಂಬತ್ತರಿಂದ ಎರಡು ಸಾವಿರದ ಒಂಬತ್ತರಿಂದ ನಾವು ಕಟ್ತಾ ಇತ್ತು ಉಳಿತಾಯ, ನಮ್ಮ ದುಡ್ಡಲ್ಲೇ ಉಳಿತಾಯ ನೀವು ಬಡ್ಡಿ ವ್ಯವಹಾರ ಮಾಡ್ತಿರೋದು.
ಎಷ್ಟು ಕಟ್ಟಿದ್ದೀರಿ? ಆ ಮೂರ್ ಲಕ್ಷ ಎಲ್ಲಿ, ಎರಡ್ ಸಾವಿರ ಎಲ್ಲಿ? ಎಲ್ಲಿ ಮಾರ್ರೆ, ಯಾವ ಯಾರಿಗೂ ಮೋಸ ಮಾಡಲ್ಲ. ಎಲ್ಲಿ ಮಾಡಿ ನೋಡಿದ್ರಾ?
ಹಾಂ ಮೋಸ ಹಬ್ಕ ಎಲ್ಲರೂ ಕೈದು ಮಾಡ್ತಿರೋದಲ್ಲ.
ಏ ಸುಮ್ನೆ ನಿಮ್ಮಂತವ್ರು ಈ ತರ ಮಾತಾಡಿದ್ರೆ ಲಕ್ಷ ಲಕ್ಷ ಮೂರ್ ಲಕ್ಷ ತಗೊಂಡು
ಹಾಂ ಹಾಂ ತಗೊಂಡು ನಮ್ಗೆ ಇಷ್ಟು ದಿನ ಕಟ್ಟಿದ್ದೀವಿ, ನಾವೇನು ದುಡ್ಡು ಕಟ್ಟಲಿಲ್ಲಲ್ಲ.
ಎರಡ್ ಸಾವಿರ ಕಟ್ಟಿದ ತಕ್ಷಣ ಮೂರ್ ಲಕ್ಷ ಮೂರ್ ಲಕ್ಷ ವ್ಯಾಲ್ಯೂ ಎಲ್ಲಿ, ಎರಡು ಲಕ್ಷ ಎಲ್ಲಿ?
ಈ ಮೂರು ಲಕ್ಷಕ್ಕೆ ಮೈಕ್ರೋ ಬಾಂಡಿಗೆ ಎಪ್ಪತ್ತೆಂಬತ್ತೈದು ಸಾವಿರ ಆಯ್ತು, ನಾಳೆ ಕೊಡ್ತಾರೆ ಅಂದ್ರೆ ಯಾವ ಗ್ಯಾರಂಟಿ?
ಹಾ
ಎಲ್ಲಿ ನೀವು ನೀವು ಆ ಆ ಸಂಚಾರಿಯವನು ಫೋನ್ ಮಾಡಿದ ತಕ್ಷಣ ಇಲ್ಲಿ ಕೇಳ್ರಿ, ಸಂಚಾರಿಯವನು ಫೋನ್ ಮಾಡಿದ ತಕ್ಷಣ ಎಸ್ ಇಲ್ಲಿ ಕೇಳಿ,
ಎಲ್ I C ನಾಳೆ ನಾಳೆಗೆ ಹೇಳಿದ್ರೆ ಆ ಮೊದ ಯಾವುದು ಪಂಚಾರಿ ಅಲ್ಲ, ನಮ್ಗೆ ಅದಕ್ಕಿಂತ ಮುಂಚೆ ಗೊತ್ತಿತ್ತು. ನೀವು ಹೆದರ್ಸೋದು ಬೆದರಿಕೆ ಎಲ್ಲ ಬೇಡ, ಕೇಳ್ರಿ ಕೇಳಿ ಅದೆಲ್ಲ ಬೇಡ ಆಯ್ತಾ?
ಯಾರ್ದೇ ಮಾತ್ ಕೇಳ್ಕೊಂಡು
ನೀನು ಕಾನೂನು ಪ್ರಕಾರ ಏನಿತ್ತು ಅದು ಪ್ರೊಸೀಜರ್ ಮಾಡಿ, ಮನೆ ಹತ್ರ ಮಾಡೋಕಿಲ್ಲ ಆಯ್ತು.
ಸಂಚಾರಿಯವನ ಇಲ್ಲಿ ಕೇಳಿ, ಅಲ್ಲಿ ಎಂಬತ್ತು ಸಾವಿರ ಅಂತ ಸುಳ್ಳು ಯಾಕೆ ಹೇಳ್ಬೇಕು ನೀವು?
ಹಾಂ ಹಾಂ ಸುಳ್ಳಲ್ಲ, ಇದ್ದದ್ದೇ ನಾವು ಹೇಳೋದು.
ಎಲ್ಲಿ ಕೊಡಿ ದಾಖಲೆ ಕೊಡಿ.
ಹಾಂ ಹಾಗಾದ್ರೆ ಅಲ್ಲ, ಸುರಕ್ಷ ತಡೀರಿ, ಸುರಕ್ಷಕ್ಕೆ ಎಷ್ಟು ಸಿಗುತ್ತೆ?
ನೀವು ಎಂಬತ್ತು ಸಾವಿರ ಕಟ್ಟಿದ ದಾಖಲೆ ಕೊಡಿ. ಎಂಬತ್ತು ಸಾವಿರ ಇಲ್ಲಿ ನೋಡಿ, ದಾಖಲೆ ಇದೆ ನಿಮ್ಮ ಹತ್ರ.
ತಡೀರಿ, ಎಲ್ಲ ಸೇರಿಸಿ ಹೇಳೋದು. ಸುರಕ್ಷಕ್ಕೆ ಎಷ್ಟು ಸಿಗುತ್ತೆ?
ಎಂಬತ್ತು ಸಾವಿರ ಕಟ್ಟಿದ್ದೆ ಅಂತ ಸುಳ್ಳು ಯಾಕೆ ಹೇಳಿದ್ ನೀವು?
ನೀವು ಸುರಕ್ಷಕ್ಕೆ ಎಷ್ಟು ಸಿಗುತ್ತೆ?
ಯಾಕ್ರಿ ಸುಳ್ಳು ಹೇಳಿದ್ದು? ಮೂರ್ ಲಕ್ಷ ತಗೊಂಡು
ಸುರಕ್ಷಕ್ಕೆ ಎಷ್ಟು ಸಿಗುತ್ತೆ?
ಇದೇನಿದು
ಇಲ್ಲಿ ನೋಡಿ, ಇಲ್ಲಿ ನೋಡಿ, ದಾಖಲೆ
ಸುರಕ್ಷಕ್ಕೆ ಎಷ್ಟು ಸಿಗುತ್ತೆ?
ಇಪ್ಪತ್ತೆಂಟು ಸಾವಿರ ರೂಪಾಯಿ, ಇಪ್ಪತ್ತೆಂಟು
ನೋಡಿ,
ಆಯ್ತು ತಡೀರಿ.
ಸಾವಿರ
ದಾಖಲೆ ನೋಡಿ, ನೀವು
ಯಾರದಿತ್ತು?
ಇಪ್ಪತ್ತೆಂಟು ಸಾವಿರ ಕ್ಲೈಮ್ ನಿಮ್ಗೆ
ಹಾಂ ಏ
ದಾಖಲೆ ನೋಡ್ರಿ ನೀವು.
ಜೀವನ ಮಾಧುರ್ಯಕ್ಕೆ ಬಂದಿದೆ. ಹಿಡೀರಿ ಇದನ್ನ
ಎಷ್ಟು?
ಅಲ್ರಿ, ನಿಮ್ಗೆ ಮಾನ ಮರ್ಯಾದೆ ಇಲ್ವಾ?
ಇಪ್ಪತ್ತೆಂಟು ಸಾವಿರ ಯಾರು ತಂದವರು?
ಇದನ್ನ
ಹಾಂ ಹಾಂ ನಮ್ಗಿಲ್ಲ ಬಿಡಿ, ನಿಮ್ಗಿದ್ಯಾ?
ಧರ್ಮಸ್ಥಳದ ಸುಳ್ಳು ಹೇಳ್ತೀರಲ್ಲ, ಧರ್ಮಸ್ಥಳದ ಮೋಸ ಅಂತ ಹೇಳಿದ್ರಲ್ಲ, ಎಂಬತ್ ಸಾವಿರ ಎಲ್ಲಿ ಕಟ್ಟಿದ್ದು ತೋರಿಸಿ ನೋಡೋಣ.
ನಿಮ್ಗಿದ್ಯಾ? ಹಾಂ ಅದು ಹೋಗ್ಲಿ, ಸುರಕ್ಷಕ್ಕೆ ಎಷ್ಟು ಸಿಗತ್ತೆ?
ಎಂಬತ್ ಸಾವಿರ ಎಲ್ಲಿ ಕಟ್ಟಿದ್ರಿ ನೀವು?
ಹಾಂ ಹಾ, ಅದು ಒಂದು ಹಿಡ್ಕೊಂಡು ಬೇಡ.
ಅದು ಹೇಳಿ, ನನಗೆ ಬೇರೆ ಯಾವ್ದು ಬೇಕಾಗಿಲ್ಲ, ನನಗೆ ಬೇರೆ ಯಾವ್ದು ಬೇಕಾಗಿಲ್ಲ.
ನಾವು ಎಂಬತ್ತಲ್ಲ ಒಂದು ಲಕ್ಷನೂ ಹೇಳತ್ತ. ನೀವು ನೀವು ಎಷ್ಟು ನೀವು ಇದಕ್ಕೆ ಉತ್ತರ ಕೊಡಿ, ನಿಮ್ಗೆ ಉತ್ತರ ಕೊಡು.
ನೀವು ಜೀವನ ಮಧುರಕ್ಕೆ ಎಂಬತ್ ಸಾವಿರ ಕಟ್ಟಿದ್ದಿ ಅಂತ ಯೂಟ್ಯೂಬ್ ಅಲ್ಲಿ ಹೇಳಿದ್ರಲ್ಲ, ಹೇಳಿದ್ರಲ್ಲ, ಆ ಸಂ- ಸಂಚಾರಿ ಅವನು ಫೋನ್ ಮಾಡಿದಾಗ ಹೇಳಿದ್ರಲ್ಲ ಎಂಬತ್ತು ಸಾವಿರ ಎಪ್ಪತ್ತು ಸಾವಿರ ಅಂತ, ಎಲ್ಲಿ ಕಟ್ಟಿದ್ರಿ ನೀವು?
ಹಾ, ಸೊ ಬೇರೆ ಯಾವ್ದು? ಹಾ, ಬೇರೆ ಯಾವ್ದು ಅಂತ ಕೇಳೋದಲ್ಲ, ನಮ್ ನಮ್ಗೆ ಉತ್ತರ ಕೊಡಿ. ಹಾ ಹಾ ಹಾ, ಹೇಳ್ತೀವಿ.
ತೋರಿಸಿ ಕಟ್ಟಿದ್ದು.
ಕಟ್ ಇದೆಲ್ಲ ಕಟ್ಟಿದ್ದು ಯಾರಿಗೆ?
ಏ, ಇವ್ ನೋಡಿ, ಇವ್ ನೋಡ್ರಿ, ಇದ್ ನೋಡ್ರಿ ಸ್ವಲ್ಪ.
ಹಾ, ಇದೆಲ್ಲ ಕಟ್ಟಿದ್ದು ಯಾರಿಗೆ? ಅದು ಒಂದು ಉತ್ತರ ಕೊಡು, ಇದಕ್ಕೆ ಫಸ್ಟ್ ಉತ್ತರ ಕೊಡಿ.
ಏ, ಅದ್ ಬೇಕಾಗಿ ನನ್ನ ನನ್ನ ಪ್ರಶ್ನೆಗೆ ಆನ್ಸರ್ ಮಾಡಿ ನೀವು.
ಹಾ ಹಾ, ನೀವು ನನ್ನ ಪ್ರಶ್ನೆ ಫಸ್ಟ್ ಆನ್ಸರ್ ಮಾಡಿ.
ಜೀವನ್ ಮಧುರದ್ದು ಎಂಬತ್ ಸಾವಿರ ಎಂಬತ್ ಸಾವಿರ ಆ ಅದ್ ಫಸ್ಟ್ ಕಟ್ಟಿ.
ಆ, ಅದು ಫೈನಲ್ ಹೇಳಿ, ಆಮೇಲೆ ಇದನ್ನ ಹೇಳುವ.
ಹಾ ಹಾ, ಅದು ಓ ನಿಮ್ಮದು ಮಾತ್ರ ಫಸ್ಟಿಗೆ, ನಿಮ್ಮ ಮಾತ್ರ ನಾವು ಪ್ರಶ್ನೆ
ಆ, ಈಗ ಜೀವನ್ ಮುದ್ರ ಹೇಳಿ.
ಏ, ನ- ನಮ್ದು ಕೊಡ್ರಿ ನೀವು.
ಉತ್ತರ ಕೊಡು. ನಾವು ಉತ್ತರ ಕೊಡುವುದಿಲ್ಲ, ಕೊಡುವುದಿಲ್ಲ.
ಅಲ್ಲ, ನೀವು ಫಸ್ಟ್
ನೀವು ಏನು
ನಾವು ಮೂರ್ ಲಕ್ಷ ಕೊಟ್ಟಿದ್ದೇವೆ ಅವರಿಗೆ.
ನಾವು ಉತ್ತರ ಕೊಡುದಿಲ್ಲ.
ಮೂರ್ ಲಕ್ಷ ಮೂರ್ ಲಕ್ಷ ಕೊಟ್ಟಿದ್ದು ಎಲ್ಲಿಂದ?
ಕೊಟ್ಟುದಿಲ್ಲ, ನೀವು ಉತ್ತರ ಕೊಡುವುದಿಲ್ಲ, ಉತ್ತರ ಕೊಡುವುದಿಲ್ಲ, ಕಟ್ಟುವುದಿಲ್ಲ, ಆಯ್ತಾ?
ಆ, ಹಾಗಾದ್ರೆ ನಿಮ್ದು ಉದ್ದೇಶವೇ ಅದು
ಆ, ಅದು ಯೋಗ್ಯತೆ ಇಲ್ಲ.
ಅದೇ ಹೌದೇ. ಹಾ, ಆಯ್ತು ಆಯ್ತು.
ಮೋಸಗಾರ ನೀವು.
ಮೋಸಗಾರರು.
ನೀವು ಮೋಸ ಮಾಡ್ಲಿಕ್ಕೆ ಹುಟ್ಟಿದವರು.
ನೀವು ಕೇಳಿ, ನೀವು ಮೋಸ ಮಾಡ್ಕೊಂಡೇ ಎಲ್ಲ ದುಡ್ಡು ಮಾಡಿದ್ದು, ಮೋಸ ಆಗಿದೆ ಅದು.
ಎಲ್ಲಿ ಮೋಸ ಮಾಡಿದ್ರಿ? ಎಲ್ಲಿ ಮೋಸ? ತೋರ್ಸಿ, ತೋರ್ಸಿರಿ, ತೋರ್ಸಿ.
ಇದು ಉತ್ತರ ಕೊಡಿ, ಅದು ಕಟ್ಟದ್ದು ಉತ್ತರ ಕೊಡಿ
ಎ- ನ- ನೀವು ಯಾ-
ಅದು ನಿಮ್ಮ ಒಬ್ಬರದ್ದಲ್ಲ ಸಂಘದ.
ಎಲ್ಲರದು.
ನೀವು.